ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತ ತೊಗರಿಕಾಳು ಉಪ್ಪಿಟ್ಟು ಮಾಡೋದು ಹೆಂಗಂತ ನೋಡುಂಬರ್ರಿ. ಈ ಕಡೆ ಉತ್ತರ ಕರ್ನಾಟಕ ಸೈಡ ತೊಗರಿ ಬೆಳಿತಾರ್ರಿ. ಈ ತೊಗರಿಕಾಯಿ ಸೀಸನ್ ಇರ್ತದ, ಒಣಗ್ಲಿಕ್ ಬಂದಿರ್ತಾವ, ಅದ್ರೊಳಗ ಹಸಿ ಸ್ವಲ್ಪ ಇರ್ತಾವ. ಹಸಿ ಹಸಿ ತಗೊಂಡು ಹರ್ಕೊಂಡು ಅವೆಲ್ಲ ಕಾಳು ತೆಗೆದು ಹಸಿ ಕಾಳಿಂದ ಉಪ್ಪಿಟ್ಟು ಮಾಡಿದ್ರ ಭಾರಿ ಮಸ್ತ್ ಆತದ್ರಿ. ನಮ್ಮ ಹೊಲದಾಗ ತೊಗರಿ ಹಾಕಿರ್ತೀವ್ರಿ. ಅವೇ ಬೀಜ ಏನದ ಒಂದೆರಡು ಬಿದ್ದು ಇಲ್ಲಿ ಮನಿಯೊಳಗ ಅಂಗಳದಾಗ ಗಿಡ ಎದ್ದಿದ್ದು, ಆ ಗಿಡದಾಗ ಹಸಿ ಎಲ್ಲ ಕಾಯಿ ಹರ್ಕೊಂಡಿನ್ರಿ. ಹರ್ಕೊಂಡು ಸ್ವಚ್ಛ ತೊಳೆದೆ, ಆಮೇಲೆ ನೀರು ಜಾನಿಸಿ ಎಲ್ಲ ಕಾಳು ಮಾಡ್ಕೊಂಡಿನಿ ನೋಡ್ರಿ. ಈ ಥರ ಹಸಿ ಕಾಳು ಎಷ್ಟು ಚಂದ ಕಾಳು ಇರ್ತಾವ ನೋಡ್ರಿ ಅವು, ಬಟಾಣಿ ಕಾಳು ಟೈಪ್ ಇರ್ತಾವ ನೋಡವು. ಈಗ ಅವು ಅಪುಟ ಕಾಳು ಮಾಡಿದ್ರ ರುಚಿ ಆಗುದಿಲ್ರಿ. ಅದ್ರ ಸಲುವಾಗಿ ಮಿಕ್ಸರ್ ಪಾತ್ರೆಗೆ ಹಾಕೊಂಡು ಸ್ವಲ್ಪ ಹಳಕ ಬಳಕ ಮಾಡ್ಕೊಂಬರ್ಬೇಕು. ಅಂದ್ರ ಅದು ರುಚಿನೂ ಆತದ, ಆಮೇಲೆ ಅಪೂಟ ಕಾಳನ್ನ ಹಲ್ಲಿಗೆ ಇದು ಆತದ, ಭಾಳ ಬಿರ್ಸ್ ಅನಸ್ತಾವ್ರಿ. ಹಳಕ ಬಳಕ ಮಾಡ್ಕೊಂಬಂದ್ರ ಭಾರಿ ಚಲೋ ಆತದ. ಈ ಥರ ಹಳಕ ಬಳಕ ಮಾಡ್ಕೊಂಬರ್ಬೇಕು. ಈಗ ಅದಕ್ಕೆ ಒಗ್ಗರಣೆಗೆ ಒಂದು 4 ಹಸಿ ಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಒಂದೆರಡು ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿ ಇಟ್ಕೋಬೇಕ್ರಿ ಇಲ್ಲಿ. ಈಗ ಗ್ಯಾಸ್ ಹೊತ್ತಿಸಿ ಅದ್ರ ಮ್ಯಾಲ ಒಂದು ಕಡಾಯಿ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ. ಎಣ್ಣೆ ಹಾಕಿ ಎಣ್ಣೆ ಕಾದಿಂದ ಸಾಸ್ವೆ ಜೀರಿಗೆ ಹಾಕ್ಬೇಕ್ರಿ. ಅವು ಚಟಪಟ ಅಂದಿಂದ ಶೇಂಗಾ ಹಾಕ್ಬೇಕು. ನಿಂಬಲ್ಲಿ ಹುರಿದು ಶೇಂಗಾ ಇದ್ದು ಅಂದ್ರೆ ಆಮೇಲೆ ಹಾಕಿದ್ರೆ ನಡೀತದ. ನಾ ಈಗ ಹಸಿ ಕಾಳು ಹಾಕೀನಿ, ಅವು ಚಂದಾಗಿ ಹುರಿಬೇಕಲ್ಲ, ಅದ್ರ ಸಲುವಾಗಿ ಕಾದ ಎಣ್ಣೆಗೆ ಹಾಕಿ ಅವು ಚಟ ಚಟ ಅಂತಾವ ಅನ್ನೋತನ ಬಿಟ್ಟು ಆಮೇಲೆ ಕರಿಬೇವು ಹಾಕ್ಬೇಕು. ಕರಿಬೇವು ಒಗ್ಗರಣೆ ಆದ ಉಳ್ಳಾಗಡ್ಡಿ ಹಸಿಮೆಣ್ಸಿನ್ಕಾಯಿ ಹೆಚ್ಕೊಂಡಿವಲ್ರಿ, ಅವು ಹಾಕಿ ತಾಳಿಸ್ಬೇಕು. ಚಂದಾಗಿ ಸ್ವಲ್ಪ ತಾಳಿಸಿ ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಒಂದು ಚಿಟಿಕಿ ಅರ್ಶಿನ ಪುಡಿ ಹಾಕ್ಬೇಕು. ಅರ್ಶಿನ ಪುಡಿ ಹಾಕಿ ಮತ್ತೆ ತಿರುವಾಡ್ಬೇಕ್ರಿ. ಈಗ ಅವು ಚಂದ ಬೆಂದಾರ್ರಿ. ಈಗ ಬೆಂದಿದ್ದಕ್ಕೆ ನಾ ಒಂದು ಮಿಕ್ಸರ್ಗೆ ಹಾಕೊಂಬಂದಿದ್ದೇವಲ್ಲ ತೊಗರಿ ಕಾಳು, ಅದು ಹಾಕಿ ಚಂದಾಗೆ ಮತ್ತೆ ಇನ್ನೊಮ್ಮೆ ಇನ್ನೊಮ್ಮೆ ತಿರುಗಾಡ್ಬೇಕು. ಮ್ಯಾಲಿನ ತಳಗ ತಳಗಿನ ಮ್ಯಾಲ ತಿರುಗಾಡ್ಬೇಕು. ಅವು ಹಸಿ ಇದ್ದ ಸಲುವಾಗಿ ಮದ ಮದ ಹತ್ತಾವ್ರಿ ಬಾಯಾಗ. ಅದಕ್ಕೆ ಚಂದಾಗಿ ಉಮ್ಗೊಯ್ಬೇಕಾಗ್ತದ. ಈ ತಿರುವಾಡಿಂದ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬೇಕ್ರಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಅರ್ಧ ಚಮಚೆ ಸಕ್ರೆ ಹಾಕಿ ಮತ್ತೆ ಇನ್ನೊಮ್ಮೆ ತಿರುವಾಡ್ಬೇಕು. ತಿರುವಾಡಿ ಸ್ವಲ್ಪ ಗ್ಯಾಸ ಸಣ್ಣ ಇಡ್ಬೇಕ್ರಿ. ಸಣ್ಣ ಇಟ್ಟು ಅದು ಉಮ್ಗೊಯ್ಲಿಕ್ಕೆ ಬಿಡ್ಬೇಕದು. ಅದು ಹಸಿ ಕಾಳಿದ ಸಲುವಾಗಿ ಸ್ವಲ್ಪ ಉಮ್ಗೊಯ್ತನ ಅದಕ್ಕೆ ನೀರು ಅದು ಏನು ಹಾಕೋದು ಬೇಡ, ಹಸಿದು ಮೆತ್ತಗಾಗಿರ್ತದ. ಅದು ಮ್ಯಾಲ ಒಂದು ಮುಚ್ಚಿ ಒಂದು 5 ನಿಮಿಷ ಉಮ್ಗೊಯ್ಸ್ಬೇಕ್ರಿ ಅದು. ಹಿಂಗೆ ಒಂದು 5 ನಿಮಿಷ ಉಮ್ಗೊಯ್ಸಿ ತೆಗೆದ್ರೆ ತೊಗರಿಕಾಳು ಉಪ್ಪಿಟ್ಟು ಭಾರಿ ಮಸ್ತ್ ಆಗ್ತದ್ರಿ. ದಿನ ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಡು ತಿಂದು ಸಾಕಾಗಿರ್ತದ್ರಿ. ಇದು ಆರೋಗ್ಯಕ್ಕೂ ಒಳ್ಳೇದಿರ್ತದ್ರಿ. ಕಾಳಿನ ಹಸಿ ಕಾಳಿಂದು ಅಲ್ಲಿನ ಟೇಸ್ಟ್ನು ಇರ್ತದ್ರಿ, ಹೊಸ ರುಚಿ ಕೊಡ್ತದ. ಹಿಂಗಾಗಿ ನೀವು ಒಮ್ಮೆ ಮಾಡ್ಕೊಂಡು ತಿಂದು ನೋಡ್ರಿ, ನಿಮಗೂ ಟೇಸ್ಟ್ ಹತ್ತದ್ರ ಕಮೆಂಟ್ ಮಾಡಿರಿ, ನಿಮ್ಮವ್ರಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.